ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರಿ? ಸ್ಪೆಷಲ್ ಅದರಿ. ಹೆಂಗು ಎಳ್ಳ ಅಮಾವಾಸ್ಯೆ ಬಂತು, ಎಲ್ರಿಗೂ ಗೊತ್ತದ, ಶೇಂಗಾದ ಹೋಳ್ಗೆ ಸಜ್ಜಿ ಭಕ್ರಿ ಎಲ್ಲರ ಮನೆಗೂ ಇಳಿಲಿಕ್ಕೆ ಬೇಕು. ಹಂಗೆ ನಮಗೂ ಒಂದೆರಡು ಕಮೆಂಟ್ಸ್ ಬಂದಿತ್ತು ರೀ, ಅಕ್ಕ ನೀವು ಸಜ್ಜಿ ಭಕ್ರಿ ಹೆಂಗೆ ಮಾಡ್ತೀರಿ ಹೇಳ್ರಿ ಅಂಥೇಳಿ. ಅದಕ್ಕೆ ನಾ ಹೆಂಗೂ ಸಜ್ಜಿ ಭಕ್ರಿ ಮಾಡಾಕಿನೇ ಇದ್ದೀರಿ, ವಿಡಿಯೋನು ಮಾಡಿದ್ರಾಯ್ತು ಅಂತ ತಿಳ್ಕೊಂಡು. ಮತ್ತು ಸಜ್ಜಿ ಭಕ್ರಿ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಬೇಕಾಗ್ತದ್ರಿ. ಈಗ ದಿನಾಲೂ ನಾ ಏನು ಮಾಡಿಬಿಟ್ಟಿರ್ತೀನಿ ರೀ, ನಾನು ಏನು ಅಡುಗೆ ಮಾಡಿರ್ತೀನೋ ಅದನ್ನು ಡೈಲಿ ಲಾಗ್ ಹಾಕಿಬಿಟ್ಟಿರ್ತೀನಿ. ಈಗ ಈ ಸಜ್ಜಿ ಭಕ್ರಿಗೆ ಸ್ಪೆಷಲಿ ಟೈಮ್ ಅಂತ ಹೇಳಿ ಬೇಕಾಗ್ತದೆ. ಅದಕ್ಕೆ ಸಜ್ಜಿ ಭಕ್ರಿಗೆ ಇವತ್ತು ಹೆಂಗೂ ಟೈಮ್ ಸಿಕ್ಕದ, ನಾನು ಮಾಡೋಕ್ಕೇ ಇದ್ದೆ. ಅದ್ರ ಸಲುವಾಗಿ ಸಜ್ಜಿ ಭಕ್ರಿನೇ ಮಾಡ್ಲಿಕತ್ತೀನಿ ರೀ. ಸಜ್ಜಿ ಏನದ ಇವತ್ತು ಬೆಳಗ್ಗೆನೇ ಗಿರಣಿಗೆ ಹಾಕ್ಸ್ಕೊಂಡು ಬಂದ್ವಿ. ಅದ್ರೊಳಗೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ನಷ್ಟು ರೇಷನ್ ಅಕ್ಕಿ ಹಾಕೀನಿ. ಮತ್ತು ಅರ್ಶಿಣ ಪೀರು ನೀವು ಇದ್ರೊಳಗೆ ಕುಟ್ಟಿ ಹಾಕಿದ್ರು ನಡೀತದ, ಅರ್ಶಿಣ ಪುಡಿ ಹಾಕಿದ್ರು ನಡೀತದ ನೋಡ್ರಿ. ಈಗೇನದ ಬದನೆಕಾಯಿ ತುಮ್ಗಾಯಿ ಪಲ್ಯ ಮಾಡ್ಲಿಕತ್ತೀನಿ ರೀ. ನೀವು ಬದ್ನಿಕಾಯಿ ಅಡಗಾಯಿ ಪಲ್ಯ ಅಂದ್ರೂ ನಡೀತದ. ಇದಕ್ಕೆ ಬೇರೆ ಬೇರೆ ಹೆಸರುಗಳ ಯಾವ. ನಾವಂತೂ ಬದ್ನಿಕಾಯಿ ಒಳಗೆ ಮಸಾಲೆ ತುಂಬಿ ಮಾಡೋದಕ್ಕೆ ಬದ್ನಿಕಾಯಿ ತುಮಗಾಯಿ ಪಲ್ಯ ಅಂಥೇಳಿ ಕರಿತೀವಿ. ಈಗೇನದ ಕೋತಂಬರಿ ಎಲ್ಲ ಸ್ವಚ್ಛ ಮಾಡಿಕೊಂಡು ಚೆಂದಾಗಿ ಹೆಚ್ಚಿ ಇಟ್ಕೊಳಿಕತ್ತೀನಿ ರೀ. ಮತ್ತು ಒಂದು 4-5 ಟೊಮೆಟೊ ತೊಳೆದು ಅವನ್ನು ಕೂಡ ಒಂದ್ರೊಳಗೆ ಎರಡು ಮಾಡಿ ಮಿಕ್ಸಿ ಹಾಕಿ ಇಟ್ಕೋತೀನಿ ರೀ. ಈಗ ಪೇಸ್ಟ್ ಮಾಡಿ ರೆಡಿ ಇಟ್ಕೋತೀನಿ. ಮತ್ತು ಹಂಗೆ ಬದ್ನಿಕಾಯಿನೂ ನೀರೊಳಗೆ ಆಲ್ರೆಡಿ ತೆಗೆದಿಟ್ಟಿದ್ದೆ, ಅವನ್ನೂ ತೊಳೆದು ಒಂದ್ರೊಳಗೆ 4 ಪಾರ್ಟ್, ಫುಲ್ ಮಾಡಂಗಿಲ್ಲ ರೀ, 4 ಪಾರ್ಟ್ ಅಷ್ಟ ಮಾಡೋದು. ಯಾಕಂದ್ರೆ ಅದ್ರೊಳಗೆ ಮಸಾಲೆ ತುಂಬ್ತೀವಲ್ರಿ, ಅದಕ್ಕೆ ಆ ಮಸಾಲೆ ಏನದ ಅದ್ರೊಳಗೆ ತುಂಬೋ ಸಲುವಾಗಿ ಫುಲ್ 4 ಪಾರ್ಟ್ಸ್ ತೆಗಿಯೋಂಗಿಲ್ಲ ನೋಡ್ರಿ. ಹಿಂಗೆ ಒಂದ್ರೊಳಗೆ 4 ಮಾಡಿ ಒಂದೊಂದೇ ಹೆಚ್ಚಿ ಚೆಂದಾಗಿ ಇಟ್ಕೋತೀನಿ. ಮತ್ತು ಹಂಗೆ ಇದಕ್ಕೆ ಹಾಕು ಮಸಾಲಿನೂ ರೆಡಿ ಮಾಡ್ಕೋತೀನಿ ರೀ. ಅದ್ರೊಳಗೆ ಏನದ ಸ್ವಲ್ಪ ಎಳ್ಳು ಪುಡಿ, ಸ್ವಲ್ಪ ಶೇಂಗಾ ಪುಡಿ, ಮತ್ತು ಮಸಾಲೆ ಪುಡಿ, ಖಾರ ಹಾಕಿದ ಮಸಾಲೆ ಪುಡಿನೂ ಹಾಕ್ತೀನಿ ರೀ. ಮತ್ತು ಹಂಗೆ ಮಸಾಲೆ ಪುಡಿ ಅದಲ್ಲ ತೋರ್ಸಿನಿ, ಆ ವಿಡಿಯೋಸ್ ಅವ. ಈಗ ಹೊಸದಾಗಿ ಯಾರು ನೋಡ್ತಿರ್ತಾರ ಆ ವಿಡಿಯೋನ ಹಾಕ್ರಿ ಅಂತ ಹೇಳಿ ಹೇಳ್ತಾರೆ, ತೋರಿಸ್ರಿ ಅಂತ ಹೇಳ್ತಾರೆ. ಓಕೆ, ನಾನು ನೀವು ಯಾರು ಕೇಳಿದ್ರು ನಾನು ಅದು ವಿಡಿಯೋನ ಲಿಂಕ್ ಶೇರ್ ಮಾಡಿರ್ತೀನಿ ರೀ. ಈಗೇನದ ಶೇಂಗಾ ಪುಡಿ, ಎಳ್ಳು ಪುಡಿ, ಸ್ವಲ್ಪ ಮಸಾಲೆ ಪುಡಿ, ಖಾರ ಪುಡಿ ಹಾಕಿದ ಮಸಾಲೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ, ಇದಿಷ್ಟು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಅದರೊಳಗೆ ಸ್ವಲ್ಪ ಕೊತ್ತಂಬರಿ ಅದನ್ನು ಕೂಡ ಮಿಕ್ಸ್ ಮಾಡಿ ಚೆಂದಾಗಿ ಕಲಿಸ್ಕೋತೀನಿ ರೀ. ನೋಡಿದ್ರೇನೆ ಅನಿಸ್ಲಿಕತ್ತದ ಮಸ್ತ್ ಮಸಾಲೆ ರೆಡಿ ಆಗ್ಲಿಕತ್ತದ ಅಂಥೇಳಿ. ಮತ್ತು ಇನ್ನೂ ಒಂದು 2-3 ಉಳ್ಳಾಗಡ್ಡಿನೂ ಸಣ್ಣಾಗಿ ಹೆಚ್ಚಿ ಇಟ್ಕೊಂಡೀನಿ ರೀ. ನೀವು ಉಳ್ಳಾಗಡ್ಡಿ ಸ್ಕಿಪ್ ಮಾಡಿದ್ರು ನಡೀತದ, ಹಾಕ್ಬೇಕಂತ ಏನಿಲ್ಲ. ಈಗ ಎಲ್ಲ ಬದ್ನಿಕಾಯಿ ಒಳಗೆ ಈ ಮಸಾಲೆಯನ್ನು ತುಂಬಿ ಇಟ್ಕೊಂಡ್ಬಿಡ್ತೀನಿ. ಮತ್ತು ಇನ್ನೂ ಒಂದು ಸಾರಿ ಹೇಳ್ತೀನಿ, ಈ ಮಸಾಲೆ ಒಳಗೆ ಉಳ್ಳಾಗಡ್ಡಿ ಏನು ಹೆಚ್ಚಿಟ್ಕೊಂಡಿದ್ದೆ ಅದನ್ನು ನಾನು ಆ್ಯಡ್ ಮಾಡಿಲ್ರಿ. ಹಾಗೆ ಮಸಾಲೆ ಪುಡಿ ಅದ ಇದು, ಇದರೊಳಗೇನು ಉಳ್ಳಾಗಡ್ಡಿ ಆ್ಯಡ್ ಮಾಡಿಲ್ಲ. ಈ ಬದ್ನಿಕಾಯಿ ಒಳಗೆ ಎಲ್ಲ ಮಸಾಲೆನೂ ತುಂಬಿಟ್ಕೋತೀನಿ. ಇಷ್ಟು ತುಂಬಿ ಇಟ್ಟುಕೊಂಡು ಈಗಂತೂ ಪಲ್ಯಕ್ಕೆ ಎಲ್ಲ ರೆಡಿನೇ ಅವರಿ. ಉಳ್ಳಾಗಡ್ಡಿನೂ ಹೆಚ್ಚಿಟ್ಕೊಂಡಿವಿ, ಟೊಮೆಟೊ ಪೇಸ್ಟು ರೆಡಿ ಅದ, ಮತ್ತು ಹಂಗೆ ಬದ್ನಿಕಾಯಿನೂ ರೆಡಿ ಅವ ನೋಡ್ರಿ.
ಮತ್ತು ತುಂಗಾಯಿ ಪಲ್ಯ.
ಮಾಡ್ಬೇಕಾದ್ರೆ ಬಹಳ ಮಂದಿ ಎಣ್ಣೆ ಭಾಳ ಹಾಕ್ತಾರ್ರಿ. ಅದಕ್ಕೆ ನಾವೇನದ ಲಿಮಿಟೆಡ್ ಎಣ್ಣೆ ಹಾಕೊಂಡ್ರಿ, 2 ಸ್ಪೂನ್ ಎಣ್ಣೆ ಹಾಕೊಂಡು ಮಸ್ತ್ ಟೇಸ್ಟಿಯಾದ ಪಲ್ಯ ಇಳಿಸುಂಡ್ರಿ. ನೀವು ಕೂಡ ನಾಳೆ ಹಿಂಗೆ ಮಾಡಿ ನೋಡ್ರಿ. ಆದ್ರೆ ನಾಳೆ ಅಮಾವಾಸ್ಯೆ ಅದ, ಎಷ್ಟು ಮಂದಿ ಮನೆ ಒಳಗೆ ಉಳ್ಳಾಗಡ್ಡಿ ಯೂಸ್ ಮಾಡ್ತೀರಾ ಇಲ್ಲ ಗೊತ್ತಿಲ್ಲ. ಉಳ್ಳಾಗಡ್ಡಿ ಒಂದು ಸ್ಕಿಪ್ ಮಾಡಿ ಮಾಡ್ರಿ. ನಾಳೆ ನಾನೇನಾದರೂ ಈ ಪಲ್ಯ ಮಾಡಿದ್ರೆ ಉಳ್ಳಾಗಡ್ಡಿ ಹಾಕಂಗಿಲ್ರಿ. ಇವತ್ತು SUNDAY ಒಂಚೂರು ಸ್ಪೆಷಲ್ ಅಂತ ತಿಳ್ಕೊಂಡು ಉಳ್ಳಾಗಡ್ಡಿ ಹಾಕ್ಲಿಕತ್ತೀನಿ. ಮತ್ತೇನು ನಿಮಗೆ ಗೊತ್ತದ, ಹುಣ್ಣಿಮೆ, ಅಮಾವಾಸ್ಯೆ, ಏಕಾದಶಿ, ದ್ವಾದಶಿ, ಶುಕ್ರವಾರ ನಾವು ಉಳ್ಳಾಗಡ್ಡಿ ತಿನ್ನಂಗಿಲ್ಲ. ಉಳಿದ ದಿವ್ಸನಾಗ ಮಾಡಿರ್ತೀನಿ, ಆದರೂ ಕಡಿಮೆ ರೀ, ಹಿಂಗೆ ರೇರು. ಕೆಲವೊಂದು ಪಲ್ಯಕ್ಕೆ ಮಕ್ಕಳು ಇಷ್ಟಪಡ್ತಾರಲ್ರಿ, ಹಿಂಗಾಗಿ ಹಾಕಿರ್ತೀನಿ. ಈಗ ನೋಡ್ರಿ, ಎಲ್ಲ ಬದ್ನಿಕಾಯಿನೂ ತುಂಬಿಟ್ಕೊಂಡೆ. ಉಳಿದ ಮಸಾಲೆ ಪುಡಿ ಒಳಗೆ ಸ್ವಲ್ಪ ಉಳ್ಳಾಗಡ್ಡಿ ಆ್ಯಡ್ ಮಾಡಿ ಇಟ್ಟೀನಿ. ಇನ್ನೇನದ ಒಗ್ಗರಣೆ ಹಾಕಿಬಿಡೋಣಂತ್ರಿ, ಯಾಕೆ ಲೇಟ್ ಮಾಡೋದು? ಇಷ್ಟೆಲ್ಲ ಹೇಳಲಿಕತ್ತೀರಿ, ಬಹಳ ರುಚಿ ಆಗ್ತದ ಪಲ್ಯ ಅಂತ ಯಾಕೆ ಲೇಟ್ ಮಾಡ್ಲಿಕತ್ತೀರೋ ಗೊತ್ತಿಲ್ಲ ಅಂತೀರಿ. ಇಲ್ರಿ, ಲೇಟ್ ಮಾಡಂಗಿಲ್ಲ, ಸ್ವಲ್ಪ ಕ್ಲೀನಾಗಿ ಇಟ್ಕೊಳಿಕತ್ತೀನಿ. ಒಂಚೂರು ಎಲ್ಲಾರ ಒಂಚೂರು ಇದು ಇತ್ತು ಅಂದ್ರೆ ಕಮೆಂಟು ಬಹಳ ಸೂಪರಾಗಿ ಕಮೆಂಟ್ ಬರ್ತದೆ, ಎಷ್ಟು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡ್ತೀರಿ ನೀವು ಅಂತ ಹೇಳಿ. ಅದಕ್ಕೆ ಒಂಚೂರು ಅದ್ರ ಕಡೆನೂ ಗಮನ ಕೊಡ್ಲಿಕತ್ತೀನಿ. ಯಾಕಂದ್ರೆ ಒಂಚೂರು ಅಡುಗೆ ಮಾಡುವಾಗ ನನ್ನ ಸ್ವಭಾವ ಫುಲ್ ಅಡುಗೆ ಮಾಡಿ ತೆಗೆದ್ಬಿಡೋದು, ಆಮೇಲೆ ಒಮ್ಮೆ ಕ್ಲೀನ್ ಮಾಡೋದು, ಇದೊಂದು ಸ್ವಭಾವ ಅದ. ಅದರ ನಿಮ್ಮ ಕೆಲವೊಬ್ಬರ ಕಮೆಂಟ್ ನೋಡಿದಾಗ ಈಗೀಗ ನಾನು ಒಂಚೂರು ಹುಷಾರಾಗ್ಲಿಕತ್ತೀನಿ. ಈಗ ನೋಡ್ರಿ, ಒಂದು 2-3 ಸ್ಪೂನು ಎಣ್ಣೆ ಹಾಕೀನಿ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಕರಿಬೇವು ಹಾಕೀನಿ, ಉಳ್ಳಾಗಡ್ಡಿ ಹಾಕಿ ಚೆಂದಾಗಿ ತಾಳಿಸ್ಕೊಳ್ಳೋದ್ರಿ. ಸ್ವಲ್ಪ ಚೆಂದಾಗಿ ತಾಳಿಸ್ಕೊಂಡು ಈಗೇನು ಮಸಾಲೆ ಉಳ್ದಿತ್ತಲ್ಲ ಅದನ್ನು ಹಾಕಿಬಿಡ್ತೀನಿ ರೀ.
ಅದರೊಳಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ನಾವು ಆ್ಯಡ್ ಮಾಡಿದ್ವಿ, ಅದನ್ನು ಕೂಡ ಹಾಕ್ತೀನಿ. ಹಂಗೆ ಟೊಮೆಟೊ ಹಣ್ಣು ಎಲ್ಲ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿವಿಲ್ರಿ, ಮೂರ್ನಾಲ್ಕು ಟೊಮೆಟೊ ಮಿಕ್ಸಿಗೆ ಹಾಕಿ ಇಟ್ಕೊಂಡಿನಿ. ಅದರೊಳಗೆ ನಾನು ಉಪ್ಪಾಗಲಿ ಏನೂ ಹಾಕಿಲ್ರಿ. ಅದಕ್ಕೆ ಆ ಟೊಮೆಟೊ ಹಣ್ಣಿಂದ ಪೇಸ್ಟು ಕೂಡ ಇದರೊಳಗೆ ಆ್ಯಡ್ ಮಾಡ್ತೀನಿ. ಎಲ್ಲ ಉಳ್ಳಾಗಡ್ಡಿ ತಾಳಿಸ್ಕೊಂಡ್ಮೇಲೆ ಟೊಮೆಟೊ ಹಣ್ಣು ಪೇಸ್ಟನ್ನು ಹಾಕ್ಕೊಂಡು ಮಸಾಲೆ ಪುಡಿ ಉಳಿದಿತ್ತಲ್ರಿ, ಅದನ್ನು ಕೂಡ ಹಾಕಿ ಅಷ್ಟೂ ಚೆಂದಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು, ಅದನ್ನು ನಾವೇನು ಪೇಸ್ಟ್ ಮಾಡ್ಕೊಂಡಿದ್ವಿ ಅದೇ ಮಿಕ್ಸಿ ಭಾಂಡಿ ಒಳಗೆ ಸ್ವಲ್ಪ ನೀರು ಹಾಕಿ ಈ ಮಸಾಲೆ ಪುಡಿ ಒಳಗೆ ಹಾಕಿಬಿಡ್ತೀನಿ. ಅಷ್ಟು ಚೆಂದಾಗಿ ಮಿಕ್ಸ್ ಮಾಡಿ ಇನ್ನು ಏನು ನಾವು ಬದನೆಕಾಯಿ ತುಂಬಿ ಇಟ್ಕೊಂಡಿವಲ್ರಿ, ಆ ಬದನೆಕಾಯಿ ಇದ್ರ ಮೇಲೆ ಇಡ್ತೀನಿ. ಈಗ ಇದು ಬಹಳ ಗಟ್ಟಿ ಐತ್ರಿ, ಇನ್ನೊಂಚೂರು ನೀರು ಒಳಗೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡ್ರಿ. ಯಾಕಂದ್ರೆ ಬದ್ನಿಕಾಯಿ ನಾನು ಎಣ್ಣೆ ಒಳಗೆ ತಾಳಸ್ಲಿಲ್ಲ. ಬಹಳ ಮಂದಿ ಅಡಗಾಯಿ ಪಲ್ಯ ಮಾಡ್ಬೇಕಾದ್ರೆ ಎಣ್ಣೆಯರ ಹೆಚ್ಚಾಕ್ತಾರ, ಇಲ್ಲ ಬದ್ನಿಕಾಯಿ ತಾಳಸ್ಕೋತಾರ್ರಿ. ಅದು ಯಾವುದೂ ನಾ ಮಾಡಲಿಲ್ಲ ನೋಡ್ರಿ. ನೀವು ಇದ್ರೊಳಗೆ ಇನ್ನೊಂದು ಚೂರು ನೀರು ಹಾಕಿ ಅಷ್ಟು ಚೆಂದಾಗಿ ಮಿಕ್ಸ್ ಮಾಡಿ ಈ ಬದ್ನಿಕಾಯಿ ಚೆಂದಾಗಿ ಅದರೊಳಗೆ ಇಟ್ಟು ಮುಚ್ಚಿಬಿಡ್ತೀನಿ ನೋಡ್ರಿ. ಒಂದು 5 ಅಥವಾ 6 ನಿಮಿಷ ಆದಮೇಲೆ ತೆಗೆದು, ಮುಚ್ಚಳ ತೆಗೆದು ಚೆಂದಾಗಿ ಕೈ ಆಡಿಸಿ ಮತ್ತೊಂದು ಎರಡು ಕುದಿ ಕುದಿಸ್ಬಿಡ್ತೀನಿ. ಇಷ್ಟು ಟೇಸ್ಟ್ ಆಗ್ತದೆ ರೀ, ಭಾಳ ಸೂಪರ್ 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 ಆಗ್ತದೆ. ನೀವು ಕೂಡ ಹಿಂಗೆ ಮಾಡಿ ನೋಡ್ರಿ. ಮತ್ತು ನೀವು ಹೆಂಗೆ ಮಾಡ್ತೀರಿ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಈಗ ನೋಡ್ರಿ, ಒಂದೊಂದು ಬದನೆಕಾಯಿ ಇದ್ರೊಳಗೆ ಇಡ್ತೀನಿ. ಇಟ್ಟು ಒಂದು 5ರಿಂದ 6 ನಿಮಿಷ ಮುಚ್ಚಿಟ್ಬಿಡ್ತೀನಿ ರೀ. ಅದು ಲೋ ಫ್ಲೇಮ್ನಾಗ ಇಟ್ಟಿರ್ತೀನಿ. ಸಣ್ಣಾಗಿ ಉರಿಯಲ್ಲಿ ಅದು ಚೆಂದಾಗಿ ಬೇಯ್ತಾವೆ. ಈಗ ಬದನೆಕಾಯಿ ಏನವಲ್ರಿ, ನೀರೊಳಗೆ ಚೆಂದಾಗಿ ಬೇಯ್ತಾವ್ರಿ. ಇದ್ರ ಮೇಲೆ ಸ್ವಲ್ಪ ಕೋತಂಬರಿ ಹಾಕಿ ಮುಚ್ಚಿಟ್ಬಿಡ್ತೀನಿ ನೋಡ್ರಿ. ಈಗ ಒಂದು 6ರಿಂದ 7 ನಿಮಿಷ ಆದ ಮೇಲೆ ಖರೇನೆ ಹೇಳ್ತೀನಿ ರೀ ನಿಮ್ಗೆ. ನೋಡ್ರಿ, ಕುದಿ ಹಿಡ್ದದ. ಈಗ ಮತ್ತೆ ಚೆಂದಾಗಿ ಸಾವಕಾಶ ಕೈ ಆಡಿಸ್ತೀನಿ ರೀ. ಯಾಕಂದ್ರೆ ಈ ಬದ್ನಿಕಾಯಿ ಒಳಗೆ ನಾವು ಮಸಾಲೆ ತುಂಬಿರ್ತೀವಲ್ರಿ, ಆ ಮಸಾಲೆ ಹೊರಗೆ ಬರಂಗಿಲ್ಲ ರೀ. ಯಾಕಂದ್ರೆ ಇದು ಏನು ನಾವು ಹಂಗೆ ಸೀದಾ ಇಟ್ಟು ಕುದಿಸಿ ತೆಗೆದ್ವಿ, ಅದು ಎಲ್ಲ ಚೆಂದಾಗಿ ಕುದಿರ್ತದೆ. ಈಗ ಎಲ್ಲ ಚೆಂದಾಗಿ ಮ್ಯಾಲೆ ಕೆಳಗೆ ಮಾಡಿ ಮತ್ತೊಂದು ಕುದಿ ಕುದಿಸಿ ತೆಗೆದು ಬಿಡ್ತೀನಿ ರೀ. ನಿಮಗೆ ನೋಡಿದ್ರೇನೆ ಅನಿಸ್ಲಿಕತ್ತದ್ರಿ ಇಲ್ರಿ, ಎಷ್ಟು ಟೇಸ್ಟಿ ಆಗ್ಯದ ಅಂತ ಹೇಳಿ.
ಇದ್ರ ಮೇಲೆ ಇನ್ನೊಂದು ಚೂರು ಕೊತ್ತಂಬರಿ ಹಾಕಿಬಿಡ್ತೀನಿ ರೀ. ಇನ್ನೇನದ ಆರಿಸಿ ಮುಚ್ಚಿಟ್ಬಿಡ್ತೀನಿ ರೀ. ಯಾಕಂದ್ರೆ ಇನ್ನೂ ನಮ್ಮ ಸಜ್ಜಿ ಭಕ್ರಿ ಇಳಿಬೇಕಲ್ರಿ. ಖರೇನೇ ನೋಡ್ರಿ, ನಾನು ಯಾವಾಗಲೂ ಒಂದು ಮಾತು ಹೇಳ್ತಿರ್ತೀನಿ ನಿಮಗೆ, ನಿಮಗೆಲ್ಲ ಬಾಹೆರಟ್ ಆಗ್ಬಿಟ್ಟದ ನನ್ನ ವಾಕ್ಯಗಳೆಲ್ಲ. ನಮ್ಮ ಪೂರ್ವಜರು ಅಂತ ಏನು ಕರಿತೀವಿ, ನಮ್ಮ ಪೂರ್ವಜರು ಖರೇನೆ ಎಷ್ಟು ವಿಜ್ಞಾನಿಗಳು ಅನ್ಬೇಕು, ಅವ್ರಿಗೆ ಎಷ್ಟು ಶಾಣೆ ಅನ್ಬೇಕು, ಎಷ್ಟು ಜಾಣರು ಅನ್ಬೇಕು, ಅವರು ರಿಯಲ್ ಸೈಂಟಿಸ್ಟ್ ಅನ್ಬೇಕು. ಯಾಕಂದ್ರೆ ಈ ಥಂಡಿ ದಿವ್ಸಕ್ಕೆ ಹೇಳಿ ಮಾಡಿಸಿದ ಆಹಾರ ನೋಡ್ರಿ, ಅವರು ಆಹಾರ ಪದ್ಧತಿನೂ ಹೆಂಗಿತ್ತು. ಈ ಸಜ್ಜಿ ಭಕ್ರಿ ಉಳ್ದ ಟೈಮ್ನಾಗ ಅದೇ ಬ್ಯಾಸ್ಗ್ಯಾಗ ತಿನ್ನಂಗಿಲ್ರಿ ನಾವು, ಯಾಕಂದ್ರೆ ಹೀಟ್ ಭಾಳ ರೀ ಇದು. ಇದು ಈ ಧನುರ್ಮಾಸದೊಳಗೆ ಈ ಥಂಡಿ ದಿವ್ಸಕ್ಕೆ ಹೇಳಿ ಮಾಡಿಸಿದ ಭಕ್ರಿ ರೀ, ಸಜ್ಜಿ ಭಕ್ರಿ. ಅದಕ್ಕೆ ಈಗೇನದ ಒಂದು ಸಂಕ್ರಮಣವರೆಗೂ ಸಜ್ಜಿ ಭಕ್ರಿನೇ ಮಾಡ್ತಿದ್ರಿ ಅವರು. ಜೋಳದ ಭಕ್ರಿ ಭಾಳ ರೇರು. ದಿನ ನಿತ್ಯ ಸಜ್ಜಿ ಭಕ್ರಿ, ಬರೇ ಸಜ್ಜಿ ಭಕ್ರಿ ಮಾಡ್ತಿದ್ದಿಲ್ರಿ, ಅದಕ್ಕೆ ಎಳ್ಳು ಹಚ್ಚಿ ಮಾಡ್ತಿದ್ರು ನೋಡ್ರಿ. ನಾವು ಒಂದು ಧನುರ್ಮಾಸದ ಹುಗ್ಗಿ ನೈವೇದ್ಯ ಮಾಡಲಿ, ಅದಕ್ಕೆ ಹಸಿ ಹುಳಿ ಅಂತೇಳಿ ಏನು ಮಾಡ್ತೀವಿ, ಅದಕ್ಕೂ ಕೂಡ ನಾವು ಎಳ್ಳು ಪುಡಿ ಹಾಕೇ ಮಾಡ್ತೀವಿ. ಅದು ನೋಡ್ರಿ, ಅದನ್ನು ಆರೋಗ್ಯಕರನೇ ರೀ, ದೇವರಿಗೂ ಇಷ್ಟವಾದ ನೈವೇದ್ಯ. ಹಾಗೇನೆ ಈ ಸಜ್ಜಿ ಭಕ್ರಿನೂ ನಾವು ಹಂಗೆ ಮಾಡುವ ಹಂಗಿಲ್ರಿ, ಅದಕ್ಕೆ ಎಳ್ಳು ಹಚ್ಚಿ ಮಾಡಿದ್ರೇನೆ ಟೇಸ್ಟ್ ಬರ್ತದ. ಮತ್ತು ನಾನು ಸಜ್ಜಿ ಹಿಟ್ಟು ನಾದ್ಕೊಳ್ಳೋ ಮುಂದೆ ನೋಡಿದ್ರಿಲ್ಲ, ನಾನು ಸಜ್ಜಿ ಹಾಕ್ಸುವಾಗ ಅರ್ಶಿಣ ಬೇರು ಹಾಕಿಲ್ರಿ. ಅದಕ್ಕೆ ಸಜ್ಜಿ ಹಿಟ್ಟಿನೊಳಗೆ ಅರ್ಶಿಣ ಪುಡಿ ಹಾಕಿ ಕಲಿಸ್ಕೊಂಡೇನ್ರಿ. ಇದಕ್ಕೇನದ ತಣ್ಣೀರೊಳಗೆ ಕಲಿಸ್ಕೊಂಡ್ರು ನಡೀತದ, ಮತ್ತು ಸ್ವಲ್ಪ ಬಿಸಿನೀರು ಹಾಕಿ ಕಲಿಸ್ಕೊಂಡ್ರು ನಡೀತದ್ರಿ. ಮಸ್ತ್ ಟೇಸ್ಟಿಯಾದ ಭಕ್ರಿ ರೆಡಿ ಆಗ್ತಾವ ನೋಡ್ರಿ. ಮತ್ತು ನಾನೀಗ ಇಡ್ಲಿ ಒಲೆ ಮೇಲೆ ಮಾಡ್ಲಿಕತ್ತೀನಿ. ಒಂದಿಷ್ಟು ಮಂದಿ ಪ್ರಶ್ನೆ ಇರ್ತದೆ, ನೀವು ಮಡಿಲೆ ಮಾಡ್ಲಿಕತ್ತೀರೇನೋ ಅಂಥೇಳಿ. ಇಲ್ರಿ, ನಾನು ಮಡಿಲೆ ಏನು ಮಾಡ್ಲಿಕತ್ತಿಲ್ಲ. ಒಲಿ ಮೇಲೆ ನಮ್ಮ ಮನೆಯವ್ರಿಗೆ ಸಜ್ಜಿ ಭಕ್ರಿ ಅಂತಂದ್ರೆ ಒಲಿ ಮೇಲೆ ಮಾಡಂತಂತಾರ್ರಿ ಅವ್ರು. ಫಸ್ಟ್ ಇದ ಹೇಳುದ್ರಿ, ಸಜ್ಜಿ ಭಕ್ರಿ ಮಾಡ್ತೀನಿ ಅಂತಂದೆ ಅಂದ್ರೆ ಇಡ್ಲಿ ಒಲಿ ಮೇಲೆ ಮಾಡು. ಅವ್ರಿಗೆ ಅದೇ ಸೇರ್ತದ, ಅದ್ರೊಳಗೆ ಕುರುಕುರು ಆಗ್ತಾವ ಮತ್ತು ಟೇಸ್ಟಿ ಆಗ್ತಾವಲ್ರಿ. ಅದಕ್ಕೆ ನಾನು ಸಜ್ಜೆ ಭಕ್ರಿ ಮಾಡ್ತೀನಿ ಅಂತ ಅಂದೆ ಅಂತಂದ್ರೆ ಒಲಿ ಮೇಲೆ ಮಾಡುವ, ಒಂದು ಹತ್ತೆ ಮಾಡು ಖರೆ ಒಲಿ ಮೇಲೆ ಮಾಡು ಅಂತ ಹೇಳ್ತಾರೆ. ಮತ್ತು ಸೂಟಿ ಅದು ಇದ್ರೆ ನಾನು ಮಾಡಿರ್ತೀನಿ ರೀ, ಆದ್ರೆ ಬರ್ಷಿನ ಮೇಲೆ ಭಾಳ ಫಾಸ್ಟ್ ಆಗ್ತದೆ. ಮತ್ತು ಇನ್ನೂ ಒಂದು, ಈ ಸೀರೆಗೆಲ್ಲ ಹಿಟ್ಟು ಸಿಡ್ದಿರ್ತದ. ಒಬ್ಬೊಬ್ರಿಗೆ ಒಂದೊಂದು ಕ್ವಶನ್ ಇರ್ತಾವ್ರಿ. ಒಂದಿಷ್ಟು ಮಂದಿಗೆ ಅನಿಸ್ತದ, ಏನಿದು ಇದೆಲ್ಲ ಏನು ಹೇಳ್ತೀರಿ, ಯಾರು ಕೇಳಿರಂಗಿಲ್ಲ ಅನಿಸ್ತದ. ಅವು ಕಮೆಂಟ್ ಆಲ್ರೆಡಿ ಬಂದಿರ್ತಾವ ಅಂತ ತಿಳ್ಕೊಂಡು ಹೇಳಿರ್ತೀನಿ ರೀ. ನನಗೆ ಮೊದಲೇ ಮತ್ತು ಕೆಳಗೆ ಕೂತು ಮಾಡೋದು ಎಲ್ರಿಗೂ ಅಷ್ಟೊಂದು ರೂಢಿ ಇರಂಗಿಲ್ಲ ರೀ. ಯಾಕಂದ್ರೆ ನಾವು ದಿನನಿತ್ಯ ಇಷ್ಟು ಕೆಳಗೆ ಕೂತು ಮಾಡಂಗಿಲ್ಲ. ನಿಮಗೂ ಕೂಡ ಬಹಳ ಜನರಿಗೆ ಅದು ಅನುಭವ ಇರ್ತದೆ. ಕೆಳಗೆ ಕೂತು ಮಾಡೋ ಹೊತ್ನ್ಯಾಗ ಅದು ಆ್ಯಕ್ಚುಲಿ ಕೂತು ಮಾಡೋ ಸ್ಟೈಲ ಬೇರೆ ಇರ್ತದೆ ರೀ. ನಮಗದು ಬರಂಗಿಲ್ಲ. ನಾವು ಚಕ್ಪಾಳಿ ಊಟಕ್ಕೆ ಕೂತಾಗ ಹೆಂಗೆ ಕೂಡ್ತೀವಿ ಹೆಂಗೆ ಕೂತೇ ಮಾಡೋರು. ಆ್ಯಕ್ಚುಲಿ ಇದು ಸ್ಟೈಲ್ ಅಲ್ಲ ಈ ಥರ ಕೂತ್ಕೊಂಡು ಮಾಡೋದು. ನಮಗೆ ಹಿಂಗೆ ಕಂಫರ್ಟ್ ಆಗ್ತದೆ. ಮತ್ತು ಹಿಟ್ಟು ಎಲ್ಲ ಸೀರೆಗೆ ಎಲ್ಲ ಸಿಡಿದು ಬಿಟ್ಟಿರ್ತದೆ. ಮತ್ತು ಅದು ಮುಸುರಿ ಆಗಂಗಿಲ್ಲ, ಏನೋ ಆಗ್ತದ್ರಿ. ಇದೆಲ್ಲ ಅಡುಗೆ ಆದ ತಕ್ಷಣ ಸೀರೆ ತೆಗೆದು ಒಗೆದು ಹಾಕ್ಬಿಡೋದ್ರಿ, ಇಷ್ಟಿರ್ತದೆ. ಅದಕ್ಕೆ ನಿಮ್ಗೆ ಹೇಳಿದೆ, ಯಾರಾದರೂ ಪ್ರಶ್ನೆ ಬರೋಕ್ಕಿಂತ ಮುಂಚೆ ನೋಡ್ರಿ, ನಮ್ಮ ಸಜ್ಜೆ ಭಕ್ರಿ ತೆಳ್ಳಗಿನ ಭಕ್ರಿ ರೆಡಿ ಆಗ್ಲಿಗತ್ತು. ಮಸ್ತ್ ತೆಳ್ಳಗೆ ಮಾಡಿರ್ತೀನಿ ರೀ. ಎಳ್ಳು ಹಚ್ಚಿ ಮಸ್ತಾಗಿ ಮಾಡಿರ್ತೀನಿ.
ಹಾಂ, ಬರೋಬ್ಬರ.
ಸಜ್ಜಿ ಭಕ್ರಿ ಕಟಿ ಭಕ್ರಿ ಮಾಡ್ಬೇಕಾದ್ರೆ ತೆಳ್ಳಗೆ ಮಾಡಿದ್ರೆ ಚಲೋ ರೀ. ದಪ್ಪನ್ನು ಕಟಿ ಮಾಡಿದ್ರೆ ಅಷ್ಟು ಅದು ಭಾಳ ಹಾರ್ಡ್ ಆಗಿಬಿಡ್ತಾವೆ. ಆದ್ರೆ ಕಟಿ ಭಕ್ರಿ ಮಾಡ್ಬೇಕಂದ್ರೆ ತೆಳ್ಳನ್ ಭಕ್ರಿನೇ ಆಗಬೇಕು, ಸಜ್ಜಿವು ಅದರಲ್ಲೂ ಸ್ಪೆಷಲಿ. ಮತ್ತು ಇದು ಜೋಳದ ಭಕ್ರಿನೂ ಎಳ್ಳು ಹಚ್ಚಿ ಮಾಡಿದ್ರೆ ಅವೂ ಟೇಸ್ಟ್ ಆಗ್ತಾವ್ರಿ. ಭಾಳ ಮಂದಿ ಟ್ರೈ ಮಾಡಂಗಿಲ್ಲ ರೀ. ಅದಕ್ಕೂ ಕೂಡ ಎಳ್ಳು ಹಚ್ಚಿ ಮಾಡಿದ್ರೆ ಜೋಳದ ಭಕ್ರಿನೂ ಟೇಸ್ಟ್ ಆಗ್ತಾವ್ರಿ. ಮತ್ತು ಜೋಳದ ಹಿಟ್ಟಿನ ಭಕ್ರಿ ನಾವು ಮಾಡಬೇಕಾದ್ರೆ ಬಹಳಷ್ಟು ಹಿಟ್ಟು ತೊಗೋತೀವಿ, ಸ್ವಲ್ಪ ಇದಕ್ಕಿಂತ ಜಾಸ್ತಿ. ಆದ್ರೆ ಇದು ಅದರ ಅರ್ಧ ಹಿಟ್ಟು ತಗೊಂಡು ದೊಡ್ಡ ಭಕ್ರಿ ಮಾಡೋದು ನೋಡ್ರಿ.
ಈಗ ನೋಡ್ರಿ, ನಾನು ಭಕ್ರಿ ಮಾಡ್ಕೋತ ಮಾಡ್ಕೋತ ಒಂದು ಫಸ್ಟಿನ ಒಂದು ಎರಡು ಮೂರು ಭಕ್ರಿ ಅಷ್ಟ ಈ ಪೇಪರ್ ಮೇಲೆ ಹಾಕಿನ್ರಿ. ಉಳದ ಎಲ್ಲ ಭಕ್ರಿ ಏನು ಮಾಡಿದೆ, ಈ ಒಲಿ ಹಿಂದೆ ಇಟ್ಕೋತ ಬಂದ್ಬಿಟ್ಟಿನ್ರಿ. ಅಂದ್ರೆ ಎಲ್ಲ ಭಕ್ರಿ ಮುಗಿಯುವವರೆಗೂ ಕ್ರಿಸ್ಪಿ ಕ್ರಿಸ್ಪಿ ಕುಟುಂ ಕುಟುಂ ಕುರು ಕುರು ಆಗ್ತಾವ್ರಿ. ನೀವು ಎಲ್ಲ ಹಂಗೆ ಮಾಡ್ತೀರಿ ಅಂತ ಅನ್ಕೊಂಡಿನಿ. ಯಾಕಂದ್ರೆ ಮೊದಲಿನವ್ರು ಎಲ್ಲ ಹಂಗೆ ಮಾಡ್ತಿದ್ರು, ನಾವು ಕೂಡ ಅದನ್ನು ಫಾಲೋ ಮಾಡ್ತೀವಿ. ಮತ್ತು ಇನ್ನೂ ಒಂದು ಹೇಳ್ತೀನಿ ರೀ, ನೀವು ಕೆಂಡದ ಮೇಲೆ ಇಡ್ತಿದ್ರ ಓಕೆ, ಆದ್ರೆ ಅಂದ್ರೆ ಕಟಿ ಕಟಿ ಮಾಡಬೇಕಾದ್ರೆ ಈಗ ಭಾಳ ಮಂದಿ ಏನು ಮಾಡ್ತಾರ್ರಿ, ಈ ಬರ್ಷನ್ ಮೇಲೆ ಏನದ ಹಂಚು ತೆಗೆದು ಬರ್ಷನ್ ಮೇಲೆ ಏನು ಭಕ್ರಿ ಉಬ್ಸೋದಾಗ್ಲಿ ಭಕ್ರಿ ಕಟಿ ಮಾಡೋದಾಗ್ಲಿ ಒಟ್ಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದು ಎಷ್ಟು ಡೇಂಜರಸ್ ಅಂತಂದ್ರಿ, ಅದರಿಂದನೂ ಕ್ಯಾನ್ಸರ್ ಬರ್ಲಿಕ್ಕತ್ತದ. ಭಾಳ ಮಂದಿ ನಾವೆಲ್ಲ ಭಕ್ರಿ ಚಂದ ಉಬ್ಬುತ್ತದ್ರಿ, ಅದ್ರ ಮೇಲೆ ನಾವು ಹಂಚೊಳಗೆ ಉಬ್ಸೋಕ್ಕಿಂತ ಹಂಚು ಸರಿಸ್ತೀವಿ ಅಥವಾ ಬಾಜು ಒಲಿ ಮೇಲೆ ಬಿಸಿ ಉಬ್ಬಿಸೋದದು ಭಕ್ರಿ, ಆ ಥರ ಮಾಡ್ತೀವಿ. ಆಮೇಲೆ ಇನ್ನೂ ಒಂದು ಹಪ್ಪಳ ಸುಡೋದಾಗಲಿ, ಒಟ್ಟ ನೀವು ಖುಲ್ಲಾ ಉರಿ ಮೇಲೆ ಒಟ್ಟ ಸುಡ್ಲಿಕ್ಕೆ ಹೋಗಬೇಡ್ರಿ. ಆಲ್ಮೋಸ್ಟ್ ಹಿಂಗೆ ಜಳದ ಮೇಲೆ ಅಥವಾ ಹಂಚ ಮೇಲೇ ನಾವು ಹೆಂಗೆ ಕುಟು ಕುಟು ಬೇಕು, ಕ್ರಿಸ್ಪಿ ಕ್ರಿಸ್ಪಿ ಹೆಂಗೆ ಕುರುಕುರು, ನೀವು ಯಾವ ಭಾಷೆ ಯೂಸ್ ಮಾಡ್ತೀರೋ ಮಾಡಿರಿ. ನನಗೆ ಗೊತ್ತಿದ್ದದನ್ನು ನಾನು ಹೇಳೇನಿ. ನೀವು ಡೈರೆಕ್ಟ್ ಒಲಿ ಮೇಲೆ ಉರಿ ಮೇಲೆ ಒಟ್ಟ ಬಿಸಿ ಮಾಡ್ಲಿಕ್ಕೆ ಹೋಗಬೇಡ್ರಿ. ಮೊದಲಿನ ಮಂದಿ ಒಂದಿಷ್ಟು ಮಾಡ್ತಿದ್ರು, ಅವರು ಒಲಿ ಸೈಡಿಗೆ ಇಡ್ತಿದ್ರಿ ಆಲ್ಮೋಸ್ಟ್. ಈಗ ನಾ ಹೆಂಗೆ ಇಡ್ಲಿಕತ್ತೀನಿ ಇದೇ ಥರ ಇಡ್ತಿದ್ರು. ಆದ್ರೆ ಬರ್ಷನ್ ಮೇಲೆ ನಾನು ಎಷ್ಟೋ ಒಂದೊಂದು ಕೆಲವೊಂದು ವಿಡಿಯೋಸ್ ನೋಡಿರ್ತೀನಲ್ರಿ ಶಾರ್ಟ್ಸ್ ಒಳಗೆ, ಅವನ್ನ ಎಷ್ಟು ಮಂದಿ ಲೈಕ್ ಮಾಡಿರ್ತಾರಂದ್ರಿ. ನನಗನ್ನಿಸ್ತದ ಯಾಕೆ ಎಲ್ಲರೂ ಇಷ್ಟು ವಿಚಾರ ಮಾಡಂಗಿಲ್ಲ ಅನ್ನಿಸ್ತದ. ಅದನ್ನ ನೋಡಿ ನೀವು ಕೂಡ ಹಂಗೆ ಮಾಡೋದಾಗ್ಲಿ ಮಾಡ್ಲಿಕ್ಕೆ ಹೋಗಬೇಡ್ರಿ. ನಾನು ನಿಮ್ಮ ವೆಲ್ ವಿಷರ್ ರೀ. ಈಗ ಭಕ್ರಿ ಮಾಡೋದು ಎಷ್ಟೋ ತನಕ ಮಾಡ್ತೀರಿ, ನಮಗಂತೂ ಹಸಿವೆ ಆಗ್ಯದ. ಯಾಕಂದ್ರೆ ತುಮ್ಗಾಯಿ ಪಲ್ಯ ಅಂತೂ ಅಷ್ಟು ಸೂಪರ್ ಆಗ್ಯದ. ನೀವು ಯಾವಾಗ ಬಡಿಸ್ತೀರಿ ಅಂತ ಅನ್ಲಿಕತ್ತೀರಿ, ನನಗೂ ಕೇಳಿಸ್ಲಿಕತ್ತದ್ರಿ ಅದು. ಇನ್ನೂ ಒಂದು 2 ನಿಮಿಷ ತಡೀರಿ. ನಾನೇನು ಭಾಳ ಭಕ್ರಿ ಮಾಡಿಲ್ರಿ, ಒಂದು 18 ಭಕ್ರಿ ಮಾಡೀನ್ರಿ ಅಷ್ಟ ನೋಡ್ರಿ. ಮತ್ತು ಇನ್ನೂ ಒಂದ್ರಿ, ಇವತ್ತಿನಿಂದ ನಮ್ಮ ವೇದವ್ಯಾಸ ರಂಗೋಲಿ ವೈಬ್ಸನು ಸ್ಟಾರ್ಟ್ ಮಾಡಿದ್ದು ಮೊನ್ನೆ, ಅವಾಗೇ 2 ತಿಂಗಳ ಹಿಂದಾನೆ ಸ್ಟಾರ್ಟ್ ಮಾಡೀವಿ, 2-3 ತಿಂಗಳ ಹಿಂದಾನೆ. ಆದ್ರೆ ಅದನ್ನು ರೆಗ್ಯುಲರಾಗಿ ಕಂಟಿನ್ಯೂಸ್ ಆಗಿ ನಾನು ಇಟ್ಕೊಂಡು ಬರಲಿಲ್ಲ, ನನಗೂ ಒಂಚೂರು ಟೈಮ್ ಸಿಕ್ಕಿರಲಿಲ್ಲ. ಇನ್ಮೇಲೆ ಚಾನಲ್ ಓಪನ್ ಮಾಡಿದ್ದಕ್ಕಾದರೂ ಅದನ್ನು ಸಕ್ಸಸ್ ಆಗಿ ಮಾಡಬೇಕು ಅಂತ ಹೇಳಿ ತಲೆ ಒಳಗೆ ಬಂದದ. ಅಲ್ಟರ್ನೇಟ್ ಡೇಸ್ ಆದರೂ ನಾನು ವಿಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ, ನೀವೆಲ್ಲರೂ ಕೋಆಪ್ರೇಟ್ ಮಾಡ್ತೀರಲ್ಲ ಅದಕ್ಕೆ. ಮತ್ತು ಹಾಡು ಒಂದೊಂದು ಹಾಡು ಹಾಕಿರ್ತೀವಿ ರೀ, ಎವ್ರಿ ಡೇ ಹಾಕ್ಲಿಕ್ಕೆ ಆಗಂಗಿಲ್ಲ. ಮತ್ತು ಅದರ ಹಿಂದೆ ನಾವು ಹಾಡು ಹಾಕಿದ್ರು ಮತ್ತು ಲಿರಿಕ್ಸು ಕೇಳ್ತೀರಪ್ಪ, ಹೀಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತದೆ. ವಿತ್ ಲಿರಿಕ್ಸು ಹಾಕಲಿಕ್ಕೆ ಆಗಂಗಿಲ್ಲ. ಕೆಲವೊಂದು ಹಾಡುಗಳನ್ನು ಹಾಕಿರ್ತೀನಿ, ಎಲ್ಲನೂ ಹಾಕಲಿಕ್ಕೆ ಆಗಿರಂಗಿಲ್ಲ, ಆದರೂ ಟ್ರೈ ಮಾಡ್ತೀನಿ. ನಿಮಗೇನಾದರೂ ಲಿರಿಕ್ಸ್ ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿರಿ. ಸ್ವಲ್ಪ ಲೇಟಾಗಿ ಯಾಕಾಗಲಿ ಅಪ್ಲೋಡ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟು ವೇದವ್ಯಾಸ ವೈಬ್ಸ್ ಚಾನಲ್ಗೆ ಹೆಂಗೆ ಸಿಕ್ಕದೋ ಹಂಗೆ ವೇದವ್ಯಾಸ ವೈಬ್ಸ್ ರಂಗೋಲಿ ವೈಬ್ಸ್ ಚಾನಲಿಗೂ ಕೂಡ ನಿಮ್ಮ ಸಪೋರ್ಟ್ ಸಿಗ್ತದ ಅಂತ ಅನ್ಕೊಂಡಿನಿ. ಸಪೋರ್ಟ್ ಮಾಡ್ತೀರಲ್ಲ ನೋಡ್ರಿ. ನಿಮ್ಮ ಜೊತೆ ಮಾತಾಡ್ಕೋತ ಮಾತಾಡ್ಕೋತ ಭಕ್ರಿ ಅಂತೂ ಮುಗ್ದು ರೀ. ಇನ್ನೊಂದು ಭಕ್ರಿ ಆಯ್ತಂದ್ರೆ ಮುಗೀತು. ಇನ್ನು ನನ್ನ ಮಕ್ಕಳು ಕೂಡ ಅದೇನು ಅನ್ಲಿಕತ್ತಾರ್ರಿ, ಅಮ್ಮ ಪಲ್ಯ ನೋಡಿದ್ರೆ ಬಾಯೊಳಗೆ ನೀರ ಬರ್ಲಿಕತ್ತಾವ, ಊಟಕ್ಕೆ ಯಾವಾಗ ಹಾಕ್ತೀಯಮ್ಮ ಅಂಥೇಳಿ. ಅದಕ್ಕೆ ನಾ ಹೇಳಿದೆ. ಮತ್ತು ಮೊನ್ನೆ ನಾವು ಗುರುವಾರ ಮಹಾಲಕ್ಷ್ಮಿ ಪೂಜಾಕ್ಕೆ ಏನದ ಊಟಕ್ಕೆ ಎಲೆ ತೊಗೊಂಡು ಬಂದಿದ್ದೀವಿ ನೋಡ್ರಿ, ಬಾಳೆ ಎಲೆ. ಅವು ಎಲಿನೂ ಇನ್ನೊಂದು ನಾಲ್ಕೈದು ಅವ ರೀ. ಎಲೆ ಒಳಗೆ ಊಟಕ್ಕೆ ಬಡಿಸ್ತೀನಿ ರೀ ಇವತ್ತು ಎಲ್ರಿಗೂ. ಅದು ಬಾಳೆ ಎಲೆ ಒಳಗೆ ಹಬ್ಬದ ಊಟ ಕಾಮನ್ ಇರ್ತದ್ರಿ. ಆದ್ರೆ ನಾ ಒಂದು 2 ಥರದ ಹಿಂಡಿ ಏನ್ರಿ, ಚಟ್ನಿ ಏನ್ರಿ, ಅದ್ರ ಜೊತೆ ಮೊಸರು, ತುಮಗಾಯಿ ಪಲ್ಯ ಅಂದ್ರೆ ಅಡಗಾಯಿ ಪಲ್ಯ, ಸ್ವಲ್ಪ ಅನ್ನ ಮತ್ತು ಸಜ್ಜಿ ಭಕ್ರಿ ಹಾಕ್ಕೊಂಡು ತಿನ್ಲಿಕ್ಕತ್ರ ಸ್ವರ್ಗಕ್ಕೆ ಮೂರೇ ಗೇಣು ಅಂದಂಗೆ ಅಷ್ಟು ರುಚಿಯಾಗಿರ್ತದ ನೋಡ್ರಿ. ಇಷ್ಟೆಲ್ಲ ಹೇಳಿಕತ್ತೀರಿ, ಬಾಯೊಳಗೆ ನೀರು ಬರ್ಲಿಕತ್ತಾವ ಅಂತೀರಿ. ಎಲೆ ಹಾಕ್ಲಿಕ್ಕೆ ನನ್ನ ಮಗಳಿಗೆ ಹೇಳೇ ಬಿಟ್ಟಿರಿ, ಆಕಿ ಎಲೆ ಉಪ್ಪು ಹಾಕ್ತಾಳ. ನಾನೇನದ ಹಿಂಡಿ, ಮೊಸರು, ತುಮ್ಗಾಯಿ ಪಲ್ಯ ಎಲ್ಲ ಹಾಕಿ ಟೇಸ್ಟ್ ಮಾಡಿ ಹೆಂಗಾಗಿತ್ತು ಅಂಥೇಳಿ ತಿಳಿಸೇ ಬಿಡ್ತೀನಿ. ಬರ್ರಿ, ಮುಗ್ದ ಹೋದು ನೋಡ್ರಿ ಭಕ್ರಿ. ಇದು ಲಾಸ್ಟ್ ಭಕ್ರಿ. ಇದು ಒಂದು ಆಯಿತು ಅಂತಂದ್ರೆ ನಾನು ಹಂಚ ಮೇಲೆ ಎಲ್ಲ ಭಕ್ರಿನೂ ಇಟ್ಟು ಈಗ ಎಲೆ ಹಾಕೇ ಬಿಡ್ತೀನಿ ರೀ.
ಖರೇನೆ ತುಮ್ಗಾಯಿ ಪಲ್ಯ ನೋಡಿದ್ರೇನೆ ಹೆಂಗಾಗ್ಯದ ಅಂತೇಳಿ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸ್ತೀರಿ. ಆದ್ರೆ ತುಮ್ಗಾಯಿ ಪಲ್ಯಕ್ಕೆ ಅದೇ ಹೇಳಿದ್ನಲ್ರಿ ನಿಮ್ಗೆ, ಎಣ್ಣೆ ಎಲ್ಲರೂ ಜಾಸ್ತಿ ಹಾಕಿರ್ತಾರಂತ. ನಾನು ಇದಕ್ಕೆ ಎಣ್ಣೆ ಏನೂ ಭಾಳ ಹಾಕಿಲ್ರಿ, 2 ಸ್ಪೂನ್ ಎಣ್ಣೆ ನೋಡ್ರಿ. ಒಂದು ಬೌಲ್ ರೈಸು, ಅದ್ರ ಮೇಲೆ ಸ್ವಲ್ಪ ಕರಿ ಹಾಕಿಬಿಟ್ರೆ ಆಯ್ತು ನೋಡ್ರಿ. ಬದನೆಕಾಯಿ ಹಾಕೋಂಗಿಲ್ಲ, ಬದನೆಕಾಯಿ ಕರಿ ಮತ್ತು ಹಿಂಡಿಗೆ ಏನದ ಗಟ್ಟಿ ಮೊಸರು ಇಷ್ಟು ಹಾಕೊಂಡು ಒಂದು ತೆಳ್ಳಗಿನ ಭಕ್ರಿ ಹಾಕೊಂಡು ಬಿಟ್ರೆ ನೋಡ್ರಿ ಹೆಂಗಾಗೈತೆ, ನೋಡೇ ಬಿಡೋಣಂತ. ಮಸ್ತ್ ಟೇಸ್ಟಿಯಾದ ಅಡಿಗೆ. ನೋಡಿದ್ರಲ್ಲ, ಮಸ್ತ್ ಕುರುಮ್ ಕುರುಮ್ ಭಕ್ರಿ, ಪಲ್ಯನೂ ಹಂಗಾಗ್ಯದ, ರೈಸು ಹಂಗಾಗ್ಯದ. ನೋಡ್ರಿ ಹೆಂಗಾಗ್ಯದ. ಒಂದು ಬೈಟು ಟೇಸ್ಟ್ ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಹಂಗೆ ಸಾಯಂಕಾಲ ಲೈವ್ ಜಾಯ್ನ್ ಆಗೋದು ಬಿಡಬೇಡ್ರಿ.